Lok Sabha ಚುನಾವಣೆಗೆ ಇನ್ನೇನು ಒಂದೇ ದಿನ ಬಾಕಿ ಉಳಿದಿದ್ದು, ಬೆಂಗಳೂರಿನ ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ಒಂದು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಮಹಿಳೆಯರಿಗಾಗಿ ವಿಶೇಷವಾದಂತಹ ಪಿಂಕ್ ಬೂತ್ಗಳನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ರಾಜಾಜಿನಗರದಲ್ಲಿರ್ತಕ್ಕಂತಹ ಜನತಾ ಶಿಕ್ಷಣ ಸಮಿತಿಯಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು, ಲೋಕಸಭಾ ಚುನಾವಣೆ ಹಿನ್ನೆಲೆ ಗುಲಾಬಿ ಬಣ್ಣದಿಂದ ಇಲ್ಲಿ ಒಂದು ರೂಮ್ ಕೂಡ ಇಲ್ಲಿ ಕಂಗೊಳಿಸ್ತಾ ಇರತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ಮತ್ತು ಮಹಿಳೆಯರು ಎಲ್ಲರೂ ಕೂಡ ಮತದಾನಕ್ಕೆ ಸಜ್ಜಾಗಲಿ ಅನ್ನೋ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಒಂದು ಉತ್ತೇಜನ ನೀಡೋದಕ್ಕೆ ಗುಲಾಬಿ ಬಣ್ಣದಿಂದ ಇಲ್ಲಿ ಒಂದು ರೂಮನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲಿ ನೋಡಿದ್ರೂ ಕೂಡ ಗುಲಾಬಿ ಬಣ್ಣದ ಒಂದು ಬಟ್ಟೆಯನ್ನು ಹಾಕಿದ್ದಾರೆ, ಬಲೂನ್ಗಳನ್ನು ಹಾಕಿದ್ದಾರೆ. ಮತ್ತು ಜೊತೆಗೆ ರೂಮಿನ ಗೋಡೆಗಳು ಕೂಡ ಇಲ್ಲಿ ಗುಲಾಬಿ ಬಣ್ಣದಿಂದ ಇಲ್ಲಿ ನಮಗೆ ಕಂಗೊಳಿಸ್ತಾ ಇದೆ. ಮತ್ತು ಮಹಿಳೆಯರಿಗೆ ವಿಶೇಷವಾಗಿರ್ತಕ್ಕಂತಹ ಸ್ಲೋಗನ್ಗಳನ್ನು, ಅಂದರೆ ಎಲ್ಲರೂ ಕೂಡ ಒಂದು ಮತದಾನಕ್ಕೆ ಜಾಗೃತರಾಗಬೇಕು ಅನ್ನೋ ಸ್ಲೋಗನ್ಗಳನ್ನು ಕೂಡ ಇಲ್ಲಿ ಹಾಕಲಾಗಿದ್ದಾರೆ. ಮತ್ತು ಎಲ್ಲರೂ ಕೂಡ ಇಲ್ಲಿ ವಿಶೇಷವಾಗಿ ಮಹಿಳಾ ಆಫೀಸರ್ಸ್ಗಳೇ ಇರ್ತಾರೆ. ಮತ್ತು ಇಲ್ಲಿ ಮತದಾನಕ್ಕೆ ಯಾವುದೇ ರೀತಿಯಾದಂಥ ಪುರುಷರು ಇಲ್ಲಿ ಬರೋದಿಲ್ಲ, ಎಲ್ಲ ಮಹಿಳೆಯರೇ ಇಲ್ಲಿ ಬಂದು ಮತದಾನವನ್ನು ಮಾಡಲಿ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಬೆಂಗಳೂರಿನ BBMPಯಿಂದ ಒಂದು ಪಿಂಕ್ ಬೂತನ್ನು ನಿರ್ಮಾಣ ಮಾಡಲಾಗಿದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.